ನಿತಿನ್ ಗಡ್ಕರಿಗೆ ಪ್ರಧಾನಿಯಾಗುವ ಆಫರ್, ಸ್ಫೋಟಕ ಸತ್ಯ ಬಾಯ್ಬಿಟ್ಟ ಹೆದ್ದಾರಿ ಸಚಿವ. ನರೇಂದ್ರ ಮೋದಿ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ನರೇಂದ್ರ ಮೋದಿ ಅನ್ನೋ ಮಾತಿದೆ. ನರೇಂದ್ರ ಮೋದಿಯವರ ನಾಯಕತ್ವದಿಂದಲೇ ಬಿಜೆಪಿ ಕಳೆದ ಹತ್ತು ವರ್ಷದಿಂದ ಅಧಿಕಾರವನ್ನ ಹಿಡಿದಿದೆ. ಎರಡನೇ ಅವಧಿ ಮುಗಿಸಿ ಮೂರನೇ ಅವಧಿಗೂ ಪ್ರಧಾನಿಯಾಗಿ ನರೇಂದ್ರ ಮೋದಿ ಮುಂದುವರೆದಿದ್ದಾರೆ. ಇದೇ ಟೈಮಲ್ಲಿ ಬಿಜೆಪಿಯಲ್ಲಿ ಆಪರೇಷನ್ ಮಾಡಿ ಭಾರತಕ್ಕೆ ಹೊಸ ಪ್ರಧಾನಿಯನ್ನ ಮಾಡುವ ಚರ್ಚೆಯೊಂದು ನಡೆದಿತ್ತಂತೆ. ನನಗೆ ಪ್ರಧಾನಿಯಾಗೋ ಆಫರ್ ಬಂದಿತ್ತು ಅಂತ ಕೇಂದ್ರದ ಸಚಿವರೊಬ್ಬರು ಸ್ಫೋಟಕ ಮಾಹಿತಿಯನ್ನ ಹೇಳಿದ್ದಾರೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಯಾವ ಪಕ್ಷಕ್ಕೂ ಬಹುಮತ ಬರಲೇ ಇಲ್ಲ. ಬಿಜೆಪಿ ಎನ್ಡಿಎ ಮಿತ್ರಪಕ್ಷಗಳ ನೆರವಿನಲ್ಲೇ ಈ ಬಾರಿ ಸರ್ಕಾರವನ್ನ ಹಿಡಿದಿದೆ. ಫಲಿತಾಂಶ ಪ್ರಕಟವಾದಾಗ ಖುದ್ದು ನರೇಂದ್ರ ಮೋದಿ ಅವರು ಬಹುಮತ ಇಲ್ಲದ ಕಾರಣ ನಾನು ಈ ಬಾರಿ ಪ್ರಧಾನಿ ಕುರ್ಚಿ ಏರಲ್ಲ ಅಂತ ಹೇಳ್ಬಿಟ್ಟಿದ್ರು. ಹೀಗಾಗಿ ಬಿಜೆಪಿಯಲ್ಲಿ ಪರ್ಯಾಯ ನಾಯಕರಿಗಾಗಿ ಹುಡುಕಾಟ ನಡೆದಿತ್ತು. ಇನ್ನೊಂದ್ ಕಡೆ ಬಿಜೆಪಿಯ ನಾಯಕರೊಬ್ರು ತಮ್ಮ ಪಕ್ಷಕ್ಕೆ ಕರೆತಂದು ಪ್ರಧಾನಿ ಮಾಡೋಕ್ಕೂ ವಿಪಕ್ಷಗಳು ಪ್ಲಾನ್ ನಡೆಸಿದ್ದಂತೆ. ಈ ರೀತಿಯ ಸತ್ಯವೊಂದು ಈಗ ಬಯಲಿಗೆ ಬಂದಿದೆ. ಲೋಕಸಭಾ ಚುನಾವಣೆ ಬಳಿಕ ಪ್ರತಿಪಕ್ಷ ನಾಯಕರೊಬ್ರು ನಿತಿನ್ ಗಡ್ಕರಿಯನ್ನ ಸಂಪರ್ಕಿಸಿ ನಿಮ್ಮನ್ನೇ ಪ್ರಧಾನಿಯಾಗಿ ಮಾಡ್ತೇವೆ ಅಂತ ಆಫರ್ ಕೊಟ್ಟಿದ್ರಂತೆ. ಸ್ವತಃ ನಿತಿನ್ ಗಡ್ಕರಿ ಅವರೇ ಈ ರಾಜಕೀಯ ಬಾಂಬ್ ಅನ್ನು ಸಿಡಿಸಿದ್ದಾರೆ. ನೀವು ನಮ್ಮ ಪಕ್ಷಕ್ಕೆ ಬನ್ನಿ, ನಿಮ್ಮನ್ನ ಪ್ರಧಾನಿಯಾಗಿ ಮಾಡ್ತೇವೆ ಅಂತ ನಿತಿನ್ ಗಡ್ಕರಿಗೆ ಹಲವು ಬಾರಿ ಆಫರ್ ಬಂದಿತ್ತಂತೆ. ಖಾಸಗಿ ಸುದ್ದಿವಾಹಿನಿಯೊಂದರ ಸಂವಾದದಲ್ಲಿ ನಿತಿನ್ ಗಡ್ಕರಿ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಾರಿಯ ಚುನಾವಣೆಗೂ ಮೊದಲು ಹಾಗೂ ಫಲಿತಾಂಶದ ನಂತರ ನಿತಿನ್ ಗಡ್ಕರಿಗೆ ವಿಪಕ್ಷ ನಾಯಕರೊಬ್ಬರು ಪ್ರಧಾನಿಯಾಗುವ ಆಫರ್ ಕೊಟ್ಟಿದ್ರಂತೆ. ಅನೇಕ ಬಾರಿ ಆ ನಾಯಕರು ನನ್ನ ಮನವೊಲಿಸೋಕೆ ಪ್ರಯತ್ನಿಸಿದ್ರು, ಆದ್ರೆ ನನಗೆ ಪಕ್ಷ ಸಿದ್ಧಾಂತ ಮುಖ್ಯ, ಹೀಗಾಗಿ ಆಫರನ್ನ ನಿರಾಕರಿಸಿದ್ದೇನೆ ಅಂತ ನಿತಿನ್ ಗಡ್ಕರಿ ಹೇಳಿದ್ದಾರೆ. ನಾನು ಪ್ರಧಾನಿ ಆಗುವುದೇ ನನ್ನ ಗುರಿಯಲ್ಲ, ನನ್ನ ಸಿದ್ಧಾಂತ ಬದ್ಧತೆಗಾಗಿ ರಾಜಕಾರಣದಲ್ಲಿದ್ದೀನಿ ಅಂತ ನಿತಿನ್ ಗಡ್ಕರಿ ಹೇಳಿದ್ದಾರೆ. ಪ್ರಧಾನಿ ಮೋದಿಯನ್ನ ಹಾಗೆ ಎನ್ಡಿಎ ಸರ್ಕಾರ ರಚಿಸುವುದನ್ನ ತಡೆಯೋಕೆ ವಿಪಕ್ಷಗಳು ಕೂಡ ಸಾಕಷ್ಟು ಪ್ಲಾನ್ ಮಾಡಿದ್ವು ಅನ್ನೋದು ಈ ಮೂಲಕ ಗೊತ್ತಾಗಿದೆ. ನಿತಿನ್ ಗಡ್ಕರಿಗೂ ವಿಪಕ್ಷಗಳು ಆಫರ್ ಕೊಟ್ಟಿದ್ದು ಮೋದಿ ಮತ್ತೆ ಅಧಿಕಾರಕ್ಕೆ ಏರದಂತೆ ತಡೆಯೋ ಸಂಚಾಗಿತ್ತು ಅನ್ನೋದು ಕೂಡ ಗೊತ್ತಾಗಿದೆ. ಆದರೆ ವಿಪಕ್ಷಗಳ ಈ ಆಫರನ್ನ ನಿತಿನ್ ಗಡ್ಕರಿ ಒಪ್ಪಿಕೊಂಡಿಲ್ಲ. ನಿತಿನ್ ಗಡ್ಕರಿಗೆ ಇಂಥ ಆಫರ್ ಕೊಟ್ಟಿದ್ದಾದ್ರೂ ಯಾರು, ಯಾವ ಪಕ್ಷದವರು ಅನ್ನೋದನ್ನ ಮಾತ್ರ ಅವರು ಬಾಯ್ಬಿಟ್ಟಿಲ್ಲ.